ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, ನೂರು ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ ಎಂಬತ್ತೊಂಬತ್ತು ಎಪ್ಪತ್ತು.
ಬಂಧಿಸಿ, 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 ಬಂಧಿಸಿ.
ಬನ್ನಿ, ಒಂದು ಇಬ್ರು ಬನ್ನಿ.
ಗಜೇಂದ್ರ. ಎಲ್ಲರಿಗೂ ನಮಸ್ತೆ. ಈ ಶಿಕ್ಷಣ ಕ್ಷೇತ್ರ ಅಂದ್ರೆ ಒಂದು ದೇವಾಲಯ ಇದ್ದ ಹಾಗೆ. ಆ ದೇವಾಲಯದಲ್ಲಿ ಈ ರೀತಿ ದಬ್ಬಾಳಿಕೆ, ದೌರ್ಜನ್ಯ ಪೋಷಕರು ಬಂದು ಶಿಕ್ಷಕರ ಮೇಲೆ, ಅಂದ್ರೆ ಈ ದೇವಾಲಯದಲ್ಲಿ ದೇವರಂದ್ರೆ ಈ ಪ್ರ- ಪ್ರಾಮಾಣಿಕವಾಗಿ ಇರೋದಂದ್ರೆ ಶಿಕ್ಷಕರು. ಆದ್ರೂ ನಮ್ಮ ಸಾಗರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂತಹ ಅನ್ಯಾಯ ಆಗಿದ್ದಾನೆ ಅನ್ಯಾಯ ಆಗಿದ್ದಾನೆ ಇದು ವಿರೋಧಿಸಬೇಕು. ಇಂತಹ ಪ್ರಜಾ ಪ್ರಜಾಸತ್ತಾತ್ಮಕ ದೇಶದಲ್ಲಿ ನಾವು ದೇ- ಅಂದ್ರೆ ಶಿಕ್ಷಕರನ್ನು ಆಧ್ಯಾತ್ಮಿಕವಾಗಿ ನಾವು ಪೂಜೆ ಮಾಡ್ಬೇಕಾಗತ್ತೆ. ಯಾವ್ದು ಅಟೆಂಡೆನ್ಸಿಗಾಗಿ ಅಟೆಂಡೆನ್ಸ್ಗೆ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ಕೊಟ್ಟೆ ಕೊಡ್ತಾರೆ. ಯಾವುದೇ ರೀತಿ ಹುಡುಗರ ಮೇಲೆ ದ್ವೇಷ, ಅಸೂಯೆ ಅವ್ರು ಪಡೋದೇ ಇಲ್ಲ. ಯಾಕಂದ್ರೆ ಹುಡುಗರೇ ಅಂದ್ರೆ ಶಿಕ್ಷಣ ಸಂಸ್ಥೆಯಲ್ಲಿ ಹುಡುಗರು ಅತಿ ಮುಖ್ಯವಾಗಿರ್ತಾರೆ. ಹಾಗಾಗಿ ಈ ರೀತಿ ಅವರು ಪೋಷಕರು ಸಹ ಅದು ಹಲವಾರು ರೀತಿಯಲ್ಲಿ ದೂರು ನೀಡಿದ್ದಾರೆ. ಇಲ್ಲಿ ರ್ಯಾಗಿಂಗ್ ನಡೀತಾ ಇದೆ, ಆ ರೀತಿ ಈ ರೀತಿ ಅಂತ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವ ರೀತಿಯ ರ್ಯಾಗಿಂಗ್ ನಡೀತಾ ಇಲ್ಲ. ಯಾವುದೇ ಪರ ಹುಡುಗರ ಪರವಾಗಿ ಶಿಕ್ಷಕರು ಇರ್ತಾರೆ. ಅದರಲ್ಲೂ ರಾಜೀವ್ ಸರ್ ಮೇಲೆ ಈ ರೀತಿ ಹಲ್ಲೆ ನಡೆದಿದೆ ಅಂದ್ರೆ ನಾವೆಲ್ಲ ವಿರೋಧಿಸಲೇಬೇಕಾಗತ್ತೆ. ಯಾಕೆಂದ್ರೆ ರಾಜು ಸರ್ ಒಬ್ಬ ನಿಷ್ಠಾವಂತ ಒಬ್ಬ ಲೆಕ್ಚರರ್ ಅಂದ್ರೆ ತಪ್ಪಾಗಲ್ಲ. ಅಂತಹ ನಿಷ್ಠಾವಂತ ಲೆಕ್ಚರ್ ಮೇಲೆ ಈ ರೀತಿ ದಬ್ಬಾಳಿಕೆ ನಡೀತಿದೆ ಅಂದ್ರೆ ನಾವು ವಿರೋಧಿಸಬೇಕಾಗತ್ತೆ. ಸಂವಿಧಾನದಲ್ಲಿ ಇದರ ಪ್ರಕಾರವಾಗಿ ನಾವು ಹೊಸ ಕಾನೂನು ತರ್ಬೇಕಂತ ಕಾ- ಸರ್ಕಾರಕ್ಕೆ ಮನವಿಯನ್ನು ಸಹ ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಸಂವಿಧಾನ ಅಂದ್ರೆ ಶಿಕ್ಷಕರ ಪರವಾಗಿ ಯಾವ ರೀತಿ ಕಾನೂನುಗಳು ಇಲ್ಲ. ಈ ರೀತಿ ಹಲ್ಲೆ ನಡೆಸಿದ್ರೆ ಯಾವ ರೀತಿ ಕಾನೂನು ದೊರಕಿಸ್ಕೊಡ್ಬೇಕಂತ ಅವರಿಗೆ ಮನವಿ ಮಾ- ಮಾಡ್ಕೊಳ್ತಾ ಹೇಳ್ತಾ ಇದ್ದೇನೆ. ಇದೇ ರೀತಿಯಾಗಿ ಈ ಇವತ್ತು ಈ ಕಾಲೇಜಲ್ಲಿ ನಡೀತಿದೆ, ಮುಂದೆ ಮುಂದಿನ ಕಾಲೇಜಲ್ಲಿ ನಡೆಯಲ್ಲ ಅಂತ ಯಾವ ರೀತಿ ನಾವು ಹೇಳಕ್ಕಾಗತ್ತೆ? ಅದೇ ರೀತಿಯಾಗಿ ಈ ಕಡ್ಡಾಯವಾಗಿ ಅಂತ ಹಲ್ಲೆ ನಡೆಸಿದವರ ಮೇಲೆ ಈ ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳಿ ನಾನು ಮನವಿ ಸಲ್ಲಿಸ್ತಾ ಇದ್ದೇನೆ.
ಆ, ನಮ್ಮ ಸಾಗರದಲ್ಲಿ ಕೋಯೆಡ್ ಕಾಲೇಜಿನಲ್ಲಿ ನಡೆದ ಲೆಕ್ಚರರ್ ಮೇಲೆ ನಡೆದ ಹಲ್ಲೆ ಹಲ್ಲೆಯನ್ನು ಖಂಡಿಸಿ ನಾವು ಇಂದಿರಾ ಗಾಂಧಿ ಕಾಲೇಜಿನ ವಿದ್ಯಾರ್ಥಿನಿಯರೆಲ್ಲರ ಪರವಾಗಿ ಪ್ರತಿಭಟನೆ ಮಾಡಿದ್ವಿ. ಅಂದ್ರೆ ಪ್ರತಿಭಟನೆ ಅಂದ್ರೆ ಪ್ರತಿಭಟನೆ ಅಲ್ಲ, ನಾವು ಮನವಿಯನ್ನ ಪ್ರಿನ್ಸಿಪಲ್ ಕೊಟ್ಟಿದೀವಿ. ಅವ್ರು ಅದನ್ನ ಎ ಸಿ ಆಫೀಸಿಗೆ ತಲುಪಿಸ್ತಾರೆ. ಸೊ ಇದನ್ನ ಅಧಿಕಾರಿಗಳು ನಿಗಾ ವಹಿಸಿ ಅವರಿಗೆ ಕರೆಕ್ಟ್, ಯಾರು ಹಲ್ಲೆ ಮಾಡಿದ್ದಾರೆ ತಪ್ಪಿತಸ್ಥರಿಗೆ, ಅವರಿಗೆ ಕರೆಕ್ಟ್ ಆದ ಕ್ರಮವನ್ನು.
Yes ma'am, okay ma'am.
ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಸಾಗರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಒಂದು ಘಟನೆ ಅದು ಖಂಡನೀಯನೇ. ಯಾಕೆ ಅಂತ ಹೇಳಿದ್ರೆ, ಅಧ್ಯಾಪಕರು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೋಸ್ಕರನೇ ಶ್ರಮಿಸ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ವಿದ್ಯಾರ್ಥಿಗಳನ್ನ ಶಿಕ್ಷಿಸೋದು, ದಾರಿಗೆ ತರುವಂತಹದ್ದು, ಆ ಪ್ರಯತ್ನಗಳು ಮಾಡಲಿಕ್ಕೆ ಅಧಿಕಾರ ಇರ್ತದೆ. ಆದ್ರೆ ಯಾವುದೇ ಪೋಷಕರು ಅವರನ್ನ ದಾಟಿ ಹಲ್ಲೆ ಮಾಡೋದು, ಮತ್ತೆ ಅವರಿಗೇನೋ ತೊಂದರೆ ಕೊಡೋದು, ಈ ರೀತಿ ಮಾಡಿದಾಗ ಅಧ್ಯಾಪಕ ವರ್ಗದಲ್ಲಿ ಒಂದ್ ರೀತಿ ಆ ಆತಂಕದ ವಾತಾವರಣವನ್ನ ಮೂಡಿಸೋದಾಗತ್ತೆ. ಆದ್ರಿಂದ ಇಂತಹ ಘಟನೆಗಳು ಮರುಕಳಿಸಬಾರ್ದು. ಶಿಕ್ಷಕ ವರ್ಗಕ್ಕೆ ಒಂದು ಜವಾಬ್ದಾರಿಯುತವಾದ ಸ್ಥಾನವಿದೆ. ಹಾಗಾಗಿ ಅದನ್ನ ನಿರ್ವಹಿಸ್ಲಿಕ್ಕೆ ಎಲ್ಲರೂ ಸೇರಿ ಅವಕಾಶ ಮಾಡಿಕೊಡ್ಬೇಕು. ಅವರಿಗೆ ರಕ್ಷಣೆ ಇಲ್ಲ ಅನ್ನುವಂತಹ ಒಂದು ಭಯದ ವಾತಾವರಣ ಈಗ ಸೃಷ್ಟಿಯಾಗ್ತಾ ಇದೆ. ಇಂತಹ ಅವಘಡಗಳು ಆಗದೇ ಇರೋ ಹಾಗೆ ಎಲ್ಲರೂ ಎಚ್ಚೆತ್ಕೊಂಡು ಕಾರ್ಯನಿರ್ವಹಿಸಬೇಕು. ಈ ಘಟನೆಯನ್ನ ಪ್ರತಿಯೊಬ್ಬರೂ ಖಂಡಿಸ್ಬೇಕು ಅಂತಾನೆ ನನ್ನ ಅಭಿಮತ.